ಕೊಬ್ಬರಿ ಹೆಚ್ಚು ಮನಿ ಮೇಲೆ ನಾನು ಬದ್ನಿಕಾಯಿ ಹೋಳಿನ ನೋಡ್ರಿ. ಹೆರ್ಚಿನು ಎಷ್ಟು ಮಸ್ತ್ ನೋಡ್ರಿ, ಎಷ್ಟು ಚಂದ ಕಾಣಲ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೆ ನೋಡ್ರಿ. ಇವತ್ತ ಸುನೀತಾ ಒಂದು ರೆಸಿಪಿ ಮಾಡಕದಾಳ. ಯಾವ್ದು ರೆಸಿಪಿ ಅಂತ ಕೇಳೋಣ. ಯಾವ್ದು ಮಾಡಕ್ಯದಿ?
ಇವತ್ತ ಸ್ಪೆಷಲ್ ರೆಸಿಪಿ ನಮ್ಮ ಯೂಟ್ಯೂಬ್ ಚಾನಲ್ ಐತ್ಲ, ಪೂರ್ಣ ನೋಡ್ರಿ. ಅದ್ರಾಗ ಯಾವ ಥರ ಮಾಡ್ತೀವಿ ಅಂತಂದ್ಕಿಸಿಂದ ನಿಮಗೂ ಕೂಡ ಗೊತ್ತಾಕತಿ. ಇವಾಗ ಏನೈತ್ರಲ್ಲ, ಎಲ್ಲ ಸಾಮಾನು ಏನಿರ್ತಾರಲ್ಲ ಸಾಮಾನುಗಳು ಎಲ್ಲ ತಗೊಂಡನು. ಇವಾಗ ಏನೈತ್ರಲ್ಲ ನೋಡೋಣ ಬರ್ರಿ, ಅದು ಹೆಂಗ್ ಮಾಡೋದು ಏನಂತೇಳಿ ನೋಡೋಣ ಬರ್ರಿ.
ಬರ್ರಿ ನೋಡೋಣ ಏನು ಮಾಡ್ತಾಳ ಅಂತ.
ಈಗ ನೋಡ್ರಿ, ಒಂದ್ ಐದಾಗಷ್ಟ ಬದ್ನಿಕಾಯಿ ತಗೊಂಡ ನಾನು ನೋಡ್ರಿ. ಐದಾಕ ಒಂದ್ ಐದಾರು ಬದ್ನಿಕಾಯಿ ತಗೊಂಡನು. ಈ ಬದ್ನಿಕಾಯಿ ಏನೈತ್ರಲ್ಲ ಸಣ್ಣಂಗಿ ಈ ಹೆರ್ಚು ಮನಿ ಮೇಲೆ ಹೆರ್ಚ್ಬೇಕ್ರಿ ಮೊದಲ. ಇವಾಗ ಏನೈತ್ರಲ್ಲ ಫಸ್ಟ್ ಇದನ್ನ ತೊಳ್ಕೊಂಬಂದೇನ್ರಿ ಈಗ, ಯಾಕಂದ್ರೆ ಸ್ವಲ್ಪ ಹೊಲಸಾಗಿತ್ತ ತೊಳ್ದಿವ್ರಿ ಈಗ. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಪಾಲಕ್ ಪಲ್ಯ ತಗೊಂಡನು. ಆಮೇಲೆ ಮತ್ತೆ ಎರಡ ಈರುಳ್ಳಿ ತಗೊಂಡನ್ರಿ, ಒಂದ ಟಮಾಟಿ, ಆಮೇಲೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ. ನೋಡ್ರಿ, ಕೊಬ್ಬರಿನೂ ಸಣ್ಣ ಮಾಡಿಟ್ಟು ನೋಡ್ರಿ. ಇವೇನತ್ರಲ್ಲ ಸ್ವಲ್ಪ ಸ್ವಚ್ಛಂಗಿ ತೊಳಿನ್ರಿ ಬದ್ನಿಕಾಯಿ. ಅಂತ್ರಲ್ಲ ಸ್ವಚ್ಛಂಗಿ ಇದನ್ನ ತೊಳ್ದೇನ್ರಿ. ಹೀಗೆ ಅಂತ್ರಲ್ಲ ಸಣ್ಣಂಗಿ ಹೆರ್ಚುನ್ ಬರ್ರಿ. ಅಂತ್ರಲ್ಲ ಬದ್ನಿಕಾಯಿ ಸಣ್ಣಂಗಿ ಹೆರ್ಚುನ್ ಬರ್ರಿ. ನೋಡ್ರಿ, ಬದ್ನಿಕಾಯಿ ಏನತ್ತರ್ಲ ಕೊಬ್ಬರಿ ಹೆರ್ಚು ಮನಿ ಮೇಲೆ ನಾನು ಬದ್ನಿಕಾಯಿ ಹೋಳಿನ ನೋಡ್ರಿ. ಹೆರ್ಚಿನು ಎಷ್ಟ್ ಮಸ್ತ್ ನೋಡ್ರಿ, ಎಷ್ಟ್ ಚಂದ ಕಾಣಲೈತಿ. ಈಗ ಏನಂತಾರಲ್ಲ ಇದ್ರ ಪಲ್ಯ ಮಾಡೋಣ ಬರ್ರಿ. ಈಗ ಏನಂತಾರಲ್ಲ ಕಡಾಂಗಿಟ್ಟು ನೋಡ್ರಿ, ಕಡಾಂಗಿಟ್ಟು ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಹಾಕಿ ನೋಡ್ರಿ, ಎಣ್ಣೆ ಕಾಯಿ ತನಕ ಒಂದ್ ಸ್ವಲ್ಪ ಜೀರಿಗೆ ಅದು ತಗೊಂಡ್ರಿ. ನೋಡ್ರಿ, ಈಗ ಏನಂತಾರಲ್ಲ ಎಣ್ಣೆ ಕಾದೈತಿ. ಏನಂತಾರಲ್ಲ ಒಂದ್ ಸ್ವಲ್ಪ ಸಾಸ್ಮಿ ಹಾಕೊಂಡ್ರಿ, ಒಂದ್ ಸ್ವಲ್ಪ ಜೀರಿಗೆ ಹಾಕೊಂಡ್ರಿ. ನೋಡ್ರಿ, ಬೆಳ್ಳುಳ್ಳಿ ಜಜ್ಜಿನ ಬೆಳ್ಳುಳ್ಳಿನ ಹಾಕೊಂಡ್ರಿ, ಒಂದ್ ಸ್ವಲ್ಪ ಕರಿಬೇವಿನ ತಪ್ಪಲ ಹಾಕೊಂಡ್ರಿ.
ಒಂದ್ ಸ್ವಲ್ಪ ಹಿಂಗ್ ಹಾಕೊಂಡ್ರಿ. ನೋಡ್ರಿ, ಈಗ ಏನೈತ್ರಲ್ಲ ಉಳ್ಳಾಗಡ್ಡಿ ಹೆಚ್ಚಿಟ್ರು ಉಳ್ಳಾಗಡ್ಡಿ ಹಾಕೊಂಡ್ರಿ. ಉಳ್ಳಾಗಡ್ಡಿ ಏನೈತ್ರಲ್ಲ ನೋಡ್ರಿ, ಈ ತರ ನಾನು ಉದ್ದಂಗಿ ಕಟ್ ಮಾಡಿನು. ಏನ ಉದ್ದ ಮಾಡ್ಬೇಕಂದ್ ಏನಿಲ್ಲ, ಅಂದ್ರ ಉದ್ದ ನೋಡ್ರಿ ಬದ್ನಿಕಾಯಿ ಇದಕ್ಕೆ ಅಂತರ್ಲೆ ಉದ್ದ ಹೋಳ್ಬೇಕಂತ ಉದ್ದ ಹೋಳಿ ನಾನು. ನೀವು ಕೂಡ ಏನಂತಾರಲೆ ಉದ್ದ ಹೋಳಿದ್ರ ಒಂದ್ ಸ್ವಲ್ಪ ಚಂದ ಕಾಣ್ತತಿ, ಅದ್ರ ಸಲುಗೆ ಉದ್ದ ಹೋಳಿನ್ರಿ ನಾನು. ಇವೇನೈತ್ರಲ್ಲ ಉಳ್ಳಾಗಡ್ಡಿ ಕೆಂಪಾಗೋ ತನಕ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು. ಅದ್ರ ಸಲುವಾಗಿ ಏನೈತ್ರಲ್ಲ ಚಲೋ ತಂಗಿ ಈಗ ಕೈ ಬಿಡಂದ ತಿರುಬೇಕ್ರಿ. ಈಗ ಏನೈತ್ರಲ್ಲ ಟೊಮ್ಯಾಟೊ ಹಾಕೊಂಡ್ರಿ. ಒಂದ್ ಟೊಮ್ಯಾಟೊ ತೊಗೊಂಡೇನ್ರಿ, ಒಂದ್ ಟೊಮ್ಯಾಟೊ ಏನೈತ್ರಲ್ಲ ಅದನ್ನ ಹೋಳಿತೀನಿ. ಈಗ ಹಾಕಿ ನೋಡ್ರಿ, ಚಲೋ ತಂಗಿ ಅದು ಕೂಡ ಫ್ರೈ ಆಗ್ಲಿ. ಒಂದ್ ಸ್ವಲ್ಪ ಏನೈತ್ರಲ್ಲ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡ್ರಿ. ನೋಡ್ರಿ, ಈಗ ಏನೈತ್ರಲ್ಲ ಪಾಲಕ್ ಹಾಕೊಂಡ್ರಿ. ಪಾಲಕ್ ಹಾಕಿದ್ರಂತ್ರು ಅಡ್ಗಿ ಅಂತೂ ಪ್ರತಿಯೊಂದ್ ಅಡ್ಗಿ ಪಾಲಕ್ ಹಾಕಿದಂದ್ರ ಅಷ್ಟ್ ರುಚಿ ಕೊಡ್ತೈತಿ ಅಂದ್ರ ಅಷ್ಟ್ ಬೆಸ್ಟ್ ಆಕತ್ರಿ. ಇವಾಗ ಏನೈತ್ರಲ್ಲ ಈ ಪಾಲಕ್ ಏನೈತ್ರಲ್ಲ ನೀರ್ ಬಿಡ್ತೈತಿ, ಈ ತರ ತಿರುಗ್ಬೇಕ್ರಿ. ನೋಡ್ರಿ, ಒಂದ್ ಎರಡ್ ಚಮಚ ಆಗಷ್ಟು ಏನಂತಾರಲ್ಲ ಕಡ್ಲಿ ಬೇಳೆಯನ್ನ ನಾನು ನೆನಾಕಿಟ್ಟಿನಿ. ಈಗ ಏನಂತಾರಲ್ಲ ಅದನ್ನು ಹಾಕೊಂಡ್ರಿ. ಈಗ ಏನಂತಾರಲ್ಲ ರುಚಿ ತಕ್ಕಷ್ಟ ಖಾರ ಹಾಕೊಂಡ್ರಿ. ನೋಡ್ರಿ ಈ ರಥ ಈ ನೋಡ್ರಿ ಈ ಈ ರೀತಿ ಏನಂತಾರಲ್ಲ ಫ್ರೈ ಆಗ್ಬೇಕು. ನೋಡ್ರಿ, ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ, ಒಂದ್ ಅರ್ಧ ಸ್ಪೂನ್. ಒಂದ್ ಸ್ವಲ್ಪ ಧನಿಯಾ ಪುಡಿ ಹಾಕೊಂಡ್ರಿ, ಒಂದ್ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ. ಇದೇನಂತಾರಲ್ಲ ಒಂದ್ ಸ್ವಲ್ಪ ಎಲ್ಲಾನು ಮಿಕ್ಸ್ ಮಾಡೋಣ್ರಿ.
ನೋಡ್ರಿ, ಈಗ ಹೆಚ್ಚಿದಂತ ಬದ್ನಿಕಾಯನ್ನ ಹಾಕೊಂಡ್ರಿ.
ನೋಡಿ ಫ್ರೆಂಡ್ಸ, ಬದ್ನಿಕಾಯಿ ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಇದೇ ರೀತಿ ಏನೈತಿಲ್ಲ ನಾವು ಕೂಡ ಮನ್ಯಾಗ ಮಾಡಿ ಕೊಟ್ಟಿವಿ ಅಂದ್ರೆ ಏನೈತಿಲ್ಲ ಮನೆಯವ್ರು ಕೂಡ ಖುಷಿಯಾಗಿ ಊಟ ಮಾಡ್ತಾರ ಮತ್ತು ಹೊಟ್ಟೆ ತುಂಬಿ ಊಟ ಮಾಡ್ತಾರೆ ರೀ. ಒಂದು ರೊಟ್ಟಿ ತಿನ್ನಲ್ಲ ಅಂತ ಎರಡು ರೊಟ್ಟಿ ತಿಂತಾರೆ ನೋಡ್ರಿ.
ಇದೇನೈತ್ರಲ್ಲ, ಚಪಾತಿ ಕೂಡ ಅಂತ ತಿನ್ಬೋದು, ಅನ್ನದ ಕೂಡ ಅಂತ ತಿನ್ಬೋದು, ರೊಟ್ಟಿ ಕೂಡ ಅಂತ ತಿನ್ಬೋದು.
ಈಗ ಏನೈತಿಲ್ಲ ಈಗ ಏನೈತಿಲ್ಲ ಒಂದು ಎರಡು ನಿಮಿಷ ಕುದಿಲಾಕ್ ಬಿಡೋಣ್ರಿ.
ಈಗ ಏನೈತ್ರಲ್ಲ ನೋಡೋಣ ಬರ್ರಿ, ಕುದತ್ತೆ ಏನ್ ಮಾಡತ್ತೆ ನೋಡೋಣ ಬರ್ರಿ. ಹಾ, ಮಸ್ತ್ ಕುದತ್ ನೋಡ್ರಿ. ಈಗೇನ್ರಲ್ಲ ಒಂದ್ ಸ್ವಲ್ಪ ತಿರುಗಾಡೋಣ್ರಿ ಅದನ್ನ. ಇದೇನೈತ್ರಲ್ಲ, ಚಪಾತಿ ಕೂಡ ಆಗ್ಲಿ ದೋಸೆ ಕೂಡ ಆದ್ರೂ ಮಸ್ತ್ ಟೇಸ್ಟ್ ಆತತಿ. ಆಮೇಲೆ ರೊಟ್ಟಿ ಕೂಡ ಆಗ್ಲಿ ಅನ್ನದ ಕೂಡ ಈ ರೆಸಿಪಿ ಅಂತೂ ಎಲ್ಲಾತ್ರ ಕೂಡ ರುಚಿ ಭಾಳ ಐತ್ರಿ. ನೀವು ಕೂಡ ಮನೆಯಲ್ಲಿ ಮಾಡ್ರಿ. ಈಗಂತ್ರ ನೋಡ್ರಿ ಎಷ್ಟ್ ಮಸ್ತ್ ಆಗೈತಿ ಇದು ಒಣಗಿ. ನನಗಂತೂ ಯಾವಾಗ ತಿನ್ಲಿ ಅನ್ಸ್ಲಾತತಿ. ಇದೇಂತಾರಲ್ಲ, ಇನ್ನೊಂದ್ ಸೆಗೆ ಇನ್ನೊಂದ್ ನಿಮಿಷ ಇಡೋಣ್ರಿ ಅದನ್ನ. ಇವಾಗಂತೂ ಕುದೈತಿ, ಇನ್ನೊಂದ್ ನಿಮಿಷ ಇಡೋಣ್ರಿ.
ಇನ್ನೊಂದು ಸ್ವಲ್ಪ ಕುದಿಲಿ.
ಹ್ಮ್ ಹೋಗ್ಯದಾಳ್ರಿ ಪ್ರವಾಸಕ್ಕ.
ಎಲ್ಲಿ ಎಲ್ಲೆಲ್ಲಿ ಹೋಗ್ಕೊಳತ್ ಪ್ರವಾಸಕ್ಕೆ?
ಎಲ್ಲೆಲ್ಲಿ ಹೋಗ್ಕಳತ್ತ ಅನ್ನೋದು ನನಗೇನು ಹೇಳಿಲ್ಲ ಖರೆ. ಅಕ್ಕಿ ಸಲಿಗೆ ನಾ ಏನ್ ಮಾಡಿನಂದ್ರೆ, ಇವಾಗ ಮಧ್ಯಾಹ್ನದಾಗ ಏನೇನ್ ಮಾಡಿನಂದ್ರೆ, ಮುಂಜಾನೆ ಎದ್ದಾನ ಕೂಡ ಅಂದ್ರ ಆಕಿ ಏನತ್ಲ ಇದನ್ ತನ್ನ ಡ್ರೆಸ್ ಹಾಕೊಂಡ್ರು ಒಗ್ಯಾನ್ ಹೋಗೋದ್ನಿ ಒಗ್ಯಾನ್ ಹೋಗೋದ್ನಿ ಅಂತಲ ಎಲ್ಲ ಕಸ ಅದು ಎಲ್ಲ ಹುಡುಕೋನಿ ಅಂತಲ. ಒಟ್ಟು ಆಕಿಗೆ ಏನ್ ಮಾಡೋದೈತ್ರ ಅದ್ ಮಾಡಿ. ಏನೇನ್ ಮಾಡಿನಂದ್ರ, ಆ ಚೂಡ ಮಾಡ್ಕೊನಿ ಮೊದಲ.
ಹ್ಞೂ ಹಾಂ
ಆಮೇಲೆ ಒಂದ್ ಸ್ವಲ್ಪ ಚಕ್ಲಿ ಹಿಟ್ಟು ಉಳ್ದಿತ್ತು, ಚಕ್ಲಿ ಮಾಡ್ಕೊನಿ.
ಹ್ಞೂ
ಅಂತ್ರ ಆಮೇಲೆ ಶೇಂಗಾದ ಹೋಳ್ಗಿ ಮಾಡಿಟ್ನಿ.
ಹ್ಞೂ
ಅಂತ್ರ ಈಗ ಚಪಾತಿ ಮಾಡಬೇಕು. ಚಪಾತಿ ಮಾಡಿ ಅಂತಾರಲ್ಲ, ಒಂದ್ ಸ್ವಲ್ಪ ಬ್ಯಾಳಿ ನೆನಾಕಿನು.
ಹ್ಞೂ
ಇಲ್ಲಿ ಬ್ಯಾಳಿ ನೆನಾಕಿನ್ರಿ. ಬ್ಯಾಳಿ ಏನಂತಾರಲ್ಲ, ಒಂದ್ ಸ್ವಲ್ಪ ಉದ್ರ ಪಲ್ಯ ಮಾಡಿ ಕಟ್ಬೇಕ್ರಿ. ಅದು ಸ್ಪೆಷಲ್ವಾಗಿ ಮಾಡ್ಬೇಕ್ರಿ, ಅದು ಕೆಡಬಾರ್ದು. ಅದು ಹದಿನೈದು ಸೀಟ್ನು ಕೆಡಬಾರ್ದು, ಆ ಥರ ಮಾಡ್ಬೇಕು.
ಅದು ಜಜ್ಜಿ ಮಾಡ್ತಾರೆ, ಜಜ್ಜಿ ಪೋಡ್ನೆ ಕೊಟ್ಕೊಬಿಡ್ತಾರೆ, ಅದನ್ನು ಹನಿಗೆ ಕೊಡ್ತಾರೆ ಮುಗ್ದೋತು.
ಹ್ಮ್ ಹ್ಮ್ ನೀರು ಅದು ಏನು ಹಾಕಂಗಿಲ್ಲ, ಬರೀ ಎಣ್ಣೆ ಒಳಗೆ ತಿರುದು ಹಸಿ ಮೆಣ್ಸಿನ್ಕಾಯಿ ಹಾಕೋದು.
ಹಾಂ ಹ್ಞೂ ಚಲೋ ಆಕತಿ ಅದು.
ಇನ್ನೊಂದು
ಈ ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಪಲ್ಯನೂ ಮಸ್ತ್ ಆಗೈತೆ.
ಮೂರು ಐಟಮ್. ಹಾಂ ಹ್ಮ್ ನೋಡ್ರಿ, ಇವಾಗಂತೂ ಏನೈತಲ್ಲ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ಈ ಬದ್ನಿಕಾಯಿ ಪಲ್ಯ ಅಂತೂ ನೀವು ಮನೆಯಲ್ಲಿ ಮಾಡಿದ್ರೆ ಅಂತೂ ನಿಮ್ಮ ಮನೆಯವರಾಗ್ಲಿ ಮಕ್ಕಳಾಗ್ಲಿ ತಿನ್ಲಾಕಂದ್ರ ರುಚಿ ಭಾಳ ರುಚಿ ಅಂದ್ರ ಭಾಳ ರುಚಿ ಕೊಡ್ತೈತಿ. ನೀವು ಕೂಡ ಮಾಡ್ರಿ, ಮಾಡಿ ಯಾವ ಥರ ಆಗೈತಿ ಅಂತೇಳಿ ನನಗ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಏನ್ರಿ ಒಂದ್ ರೊಟ್ಟಿ ತಿನ್ನಲ್ಲ ಏನಂತರ ನಾಲ್ಕು ರೊಟ್ಟಿ ಅಂತೂ ತಿನ್ನೋದಂತ್ರು ಗ್ಯಾರಂಟಿನ. ಅಷ್ಟ್ ಮಸ್ತ್ ಪಲ್ಯ ಆಕತ್ರಿ ಅದು.
ಹ್ಞೂ ಮೊದಲು ಏನಂತಾರಲ್ಲ, ಇದು ರುಚಿ ಹೆಂಗಾಗೈತಿ ಅಂತೇಳಿ ನೋಡೋಣ ಬರ್ರಿ. ಮಸ್ತ್ ಸೂಪರ್ ಆಗೈತಿ. ಮೊದಲು ಮೊದಲು ಫಸ್ಟ್ ಅಂತಾರೆ ನೀವು ಮನೆಯಲ್ಲಿ ಮಾಡ್ರಿ, ಮಸ್ತ್ ಆಗೈತಿ ನೋಡ್ರಿ ಮನೆ ಪಲ್ಯ ಅಂತೂ ಒಣಗಿದ ಬದ್ನಿಕಾಯ್ದ ಸೂಪರ್ ಐತಿ. ನಿಮಗಂತೂ ಈ ರೆಸಿಪಿ ಇಷ್ಟ ಆಗಿದೆ ನಾ ಅಂತೂ ಅನ್ಕೊಂಡನು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ.